ಆ ಜೀವರಲ್ಲಿಯೇ ಉತ್ತಮನಾದವನು. ಇವನಿಲ್ದಿದ್ರೆ ಉಳಿದವ್ರ ಕೆಲಸವೇ ನಡೆಯುವುದಿಲ್ಲ. ಇಂತಹ ಜೀವೋತ್ತಮನಾದಂತಹ ಮುಖ್ಯ ಪ್ರಾಣ ಇದ್ದಾನಲ್ವ, ಈ ಮುಖ್ಯ ಪ್ರಾಣನನ್ನು ಜೀವೋತ್ತಮ ತಿಳ್ಕೊಂಡು ನಮಗೇನು ಲಾಭ? ಅದನ್ನು ನಾವು ತಿಳ್ಕೊಳ್ಬೇಕಾದ್ ನಮಗೇನಾಗಬೇಕಾಗಿದ್ದರೆ? ಅವನು ಜೀವೋತ್ತಮ ಆದರೆ ನಮಗೇನು? ನಮಗೇನು ಅಂತ ಹೇಳಿದರೆ ಪ್ರಾಣ ಯಾರಿಗೆ ಸಂಬಂಧಪಟ್ಟದ್ದು? ಈ ರೀತಿ ಹೇಳಿ ಬೇರೆ ಯಾರಿಗಾದರೆ ಹೇಳ್ಬೋದು, ಆದರೆ ಪ್ರಾಣನಿಗೆ ಆ ರೀತಿ ಹೇಳಲಿಕ್ಕೆ ಇಲ್ಲ, ಪ್ರಾಣಶಕ್ತಿಗೆ ಆ ರೀತಿ ಹೇಳಲಿಕ್ಕೆ ಇಲ್ಲ. ಕಾರಣ ಏನಂತ ಹೇಳಿದರೆ, ನೋಡಿ, ಇಡೀ ವೇದದಲ್ಲಿ ಅತ್ಯಂತ ಪ್ರಮುಖವಾಗಿರುವ ಕೆಲವು ಮಂತ್ರಗಳನ್ನು ತೆಗೆದಿಟ್ಟಿದ್ದಾರೆ ಋಷಿಮುನಿಗಳು. ಅದ್ಯಾವುದು ಅಂದರೆ ಅದನ್ನೇ ಪವಮಾನ ಮಂತ್ರಗಳು ಅಂತ ಹೇಳ್ತಾರೆ. ಪವಮಾನ ಮಂತ್ರಗಳು ಅಂತ. ಈ ಪವಮಾನ ಮಂತ್ರಗಳು ಅತ್ಯಂತ ಶ್ರೇಷ್ಠವಾದ ಮಂತ್ರಗಳು ಎಂದು ಋಷಿಮುನಿಗಳ ಅಭಿಪ್ರಾಯ. ಈ ಪವಮಾನ ಮಂತ್ರ ವಿಶೇಷವಾಗಿ ಯಾರನ್ನು ಪ್ರತಿಪಾದನೆ, ಯಾರನ್ನು ಕುರಿತು ಹೇಳ್ತಾ ಇದೆ? ಇದೇ ವಾಯುದೇವನನ್ನೇ. ಇವನಿಗೆ ಪವಮಾನ ಅಂತ ಹೆಸರು. ಯಾಕಂತ ಹೇಳಿದ್ರೆ ನಮ್ಮನ್ನು ಪವಿತ್ರಗೊಳಿಸುವವ. ಎಲ್ಲಿವರೆಗೆ ಒಳಗೆ ಮುಖ್ಯ ಪ್ರಾಣ ಇರ್ತಾನೆ ಅಲ್ಲಿವರೆಗೆ ನಾವು ಪವಿತ್ರ ಶುದ್ಧವಾಗಿರ್ತೇವೆ. ಯಾವಾಗ ಆ ಮುಖ್ಯ ಪ್ರಾಣ ದೇಹ ಬಿಟ್ಟು ಹೋದ ಅವಾಗ ಎಷ್ಟು ಮೈಲಿಗೆ ಆಗ್ತೇವೆ ಅಂತ ಹೇಳಿದರೆ, ನಾವು ಮಾತ್ರ ಅಲ್ಲ, ಈ ದೇಹ ಮಾತ್ರ ಅಲ್ಲ ಮೈಲಿಗೆ, ಆ ದೇಹ ಇರುವ ಮನೆಯೂ ಮೈಲಿಗೆ. ಅಷ್ಟು ಮಾತ್ರ ಅಲ್ಲ, ಆ ರಸ್ತೆಯೂ ಮೈಲಿಗೆ. ನೋಡಿ, ಅಷ್ಟರ ಮಟ್ಟಿಗೆ ಮೈಲಿಗೆ ಆಗುತ್ತೆ. ಆದರೆ ಅದೇ ಮುಖ್ಯ ಪ್ರಾಣ ಒಳಗಿದ್ದಾಗ ನಾವು ಪರಿಶುದ್ಧವಾಗಿರ್ತೇವೆ. ಯಾಕಂತ ಹೇಳಿದರೆ ನಮ್ಮನ್ನು ಶುದ್ಧವಾಗಿಡುವವನೇ ಮುಖ್ಯ ಪ್ರಾಣ, ಆ ವಾಯುದೇವ. ಅಷ್ಟು ಉಪಕಾರವನ್ನು ನಮಗೆ ಮಾಡ್ತಾ ಇದ್ದಾನೆ. ಅಷ್ಟು ಮಾತ್ರ ಅಲ್ಲ, ಇದೇ ಮುಖ್ಯ ಪ್ರಾಣನೇ ನಮ್ಮನ್ನು ದೇವರ ಬಳಿ ಕರ್ಕೊಂಡು ಹೋಗೋದು. ಅದಕ್ಕಾಗಿ ನಾವು ವಾಯು ಜೀವೋತ್ತಮ ಯಾಕೆ ತಿಳ್ಕೊಳ್ಬೇಕಾಗಿದೆ ಅಂತ ಹೇಳಿದರೆ, ನನ್ನೇ ಯಾವ ಹರಿ ಸರ್ವೋತ್ತಮ ಅಂತ ತಿಳ್ಕೊಂಡ್ವು, ಆ ಸರ್ವೋತ್ತಮನಾದ ಹರಿಯ ಬಳಿ ನಾವು ಹೋಗಬೇಕು, ಅವನ ಸಂಪರ್ಕ ನಮಗಾಗಬೇಕು ಅಂತ ಹೇಳಿದರೆ ಆ ಸಂಪರ್ಕವನ್ನು ಸಾಧಿಸಿಕೊಡುವವನೇ ಅವನು, ಈ ವಾಯುದೇವನೇ. ವಾಯುದೇವನ ಹೆಲ್ಪನ್ನು ನಾವು ಪಡೀಲಿಲ್ಲ ಅಂತ ಹೇಳಿದರೆ, ವಾಯುದೇವನ ಸಹಾಯವನ್ನು ಪಡೀಲಿಲ್ಲ ಅಂತ ಹೇಳಿದರೆ ದೇವರ ಅನುಗ್ರಹ ಸಿಗೋಲ್ಲ, ದೇವರು ನಮ್ಮ ಹತ್ರ ಬರೋಲ್ಲ. ಇದರಿಂದಾಗಿಯೇ ಈ ಪವಮಾನ ಮಂಡಲ, ನಾವೇನು ಪವಮಾನ ಮಂತ್ರಗಳು ಅಂತ ಹೇಳಿದ್ವು, ಅದು ಋಗ್ವೇದದ ಒಂಬತ್ತನೆಯ ಮಂಡಲ. ಒಟ್ಟಿಗೆ ಋಗ್ವೇದದಲ್ಲಿ ಹತ್ತು ಮಂಡಲ, ಅದರಲ್ಲಿ ಒಂಬತ್ತನೆಯ ಮಂಡಲಕ್ಕೆ ಪವಮಾನ ಮಂಡಲ ಅಂತಲೇ ಹೆಸರು. ಅದರಲ್ಲಿ ಮೊದಲ ಕೆಲವು ಮಂತ್ರಗಳನ್ನು ಮಾತ್ರ ಆಯ್ಕೆ ಮಾಡಿಟ್ಟಿದ್ದಾರೆ ಋಷಿಮುನಿಗಳು. ಆದರೆ ಅಷ್ಟೇ ಅಲ್ಲ, ಇನ್ನೂ ಅನೇಕ ಮಂತ್ರಗಳಿದೆ. ಎಲ್ಲ ಇಡೀ ಪವಮಾನ ಮಂಡಲದಲ್ಲಿ ದೇವತೆ ಯಾರು ಅಂದರೆ ಸೋಮ ಪವಮಾನೋ ದೇವತಾ, ಈ ಪವಮಾನನ ದೇವತೆ. ಕಡೆಗೆ ಈ ಮಂತ್ರ ಮುಗೀತು, ಈ ಪವಮಾನ ಮಂಡಲ ಮುಗೀತದೆ. ಮುಗಿಯುವುದು ಬಹಳ ಸುಂದರವಾದ ಒಂದು ಸೂಕ್ತದಿಂದ, ಕರ್ಣ ಸೂಕ್ತ ಅಂತ ಕರೀತಾರೆ ಅದನ್ನು. ಏನಿದು ಕರ್ಣ ಸೂಕ್ತ ಅಂತ ಯಾಕೆ ಕರೀತಾರೆ ಅಂದರೆ, ಕಿವಿಯಲ್ಲಿ ಹೇಳುವ ಸೂಕ್ತ ಇದು ಅಂತ. ಕಿವಿಯಲ್ಲಿ ಹೇಳುವ ಸೂಕ್ತ ಅಂತ ಹೇಳಿದರೆ, ಹಿಂದೆ ಅಪ್ಪ ಸಾಯಬೇಕಾದ್ರೆ ಗೊತ್ತಾಗ್ತಾ ಇತ್ತು, ಮಗ ಬಂದು ಅಪ್ಪನ ಕಿವಿಯಲ್ಲಿ ಈ ಮಂತ್ರಗಳನ್ನು ಹೇಳಬೇಕಂತೆ ಸಾಯುವಾಗ. ಇವತ್ತು ಸತ್ತ ಮೇಲೆ ಪುರೋಹಿತರು ಹೇಳಿಸ್ತಾರೆ ಇದನ್ನು. ಹೇಗೆ ಅಂತ ಹೇಳಿದ್ರೆ, ಆ ಸತ್ತ ಹೆಣ ಏನಿರ್ತದೆ, ಆ ಹೆಣದ ಕಿವಿಗೊಂದು ದರ್ಭೆ ಇಡ್ತಾರೆ, ಮಗನಿಗೆ ಹಿಡ್ಕೊಳ್ಳಿಕ್ಕೆ ಹೇಳ್ತಾರೆ, ಪುರೋಹಿತರು ಮಂತ್ರ ಹೇಳ್ತಾರೆ ಅಷ್ಟೇ. ಅದರ ಅರ್ಥವೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಕನ್ನಡ ಸೂಕ್ತವನ್ನು. ಆದರೆ ನಿಜವಾಗಿಯೂ ಕೂಡ ಆ ಪ್ರಾಣ ಉತ್ಕ್ರಮಣ ಆಗಬೇಕಾದ್ರೆ ಅಪ್ಪನ ತಲೆಯನ್ನು ತನ್ನ ತೊಡೆ ಮೇಲಿಟ್ಟುಕೊಂಡು ಮಗ ಈ ಮಂತ್ರಗಳನ್ನು ಹೇಳಬೇಕು. ಇಂದ್ರ ಏಂದೋ ಪರಿಸ್ರವ ಅಂತ ಬರ್ತದೆ ಅದರಲ್ಲಿ. ಏನದರ ಅರ್ಥ ಅಂತ ಹೇಳಿದರೆ, ಹೇ ಇಂದೋ ಇಂದ್ರಾಯ ಪರಿಸ್ರವ, ಆ ಪ್ರಾಣ ಮೇಲು ಉಸಿರು ಬಿಡ್ತಾ ಇದ್ದಾನೆ, ಅಪ್ಪ ಮೇಲು ಉಸಿರು ಬಿಡ್ತಾ ಇದ್ದಾನೆ. ಆವಾಗ ಮಗ ಯಾಕೆ ಕಿವಿಯಲ್ಲಿ ಹೇಳಬೇಕು ಅಂದರೆ ನೆನಪು ಮಾಡಿಕೊಡೋದಂತೆ. ಏನೂ ಬರದಿದ್ದವನಿಗೆ ಅಪ್ಪನಿಗೆ ಏನು ಹೇಳಿದ್ರೆ ಏನೂ ಪ್ರಯೋಜನ ಇಲ್ಲ. ಯಾವ ಅಪ್ಪ ಒಳ್ಳೆ ತಿಳ್ಕೊಂಡಿರ್ತಾನೆ, ದೇವ್ರ ಬಗ್ಗೆ ತಿಳ್ಕೊಂಡಿರ್ತಾನೆ, ಎಲ್ಲ ತಿಳ್ ಓಳ್ಕೊಂಡಿರ್ತಾನೆ. ಆದರೆ ಏನು ಮಾಡ್ತೀರಿ, ಆ ಪ್ರಾಣ ಹೋಗಬೇಕಾದ್ರೆ ಆ ವೇದನೆಯೆಲ್ಲ ಅವನಿಗೆಲ್ಲ ಮರೆತು ಹೋಗ್ಲಿಕ್ಕೆ ಸಾಧ್ಯ ಉಂಟು. ಆಗ ಮತ್ತೆ ನೆನಪು ಮಾಡಿಕೊಡ್ಲಿಕ್ಕೆ ಮಗ ಹೇಳಬೇಕು ಆ ಮಂತ್ರಗಳನ್ನು. ಏನು ಮಂತ್ರಗಳು ಅಂತ ಹೇಳಿದರೆ, ಇದೇ ವಾಯುದೇವನ ಹತ್ರನೇ ಪ್ರಾರ್ಥನೆ ಮಾಡ್ಕೊಳ್ಳೋದು. ಹೇ ವಾಯುದೇವ, ಹೇ ವಾಯುದೇವ, ಈ ದೇಹದಿಂದ ಹೊರಗೆ ಹೋಗ್ತಾ ಇದೆಯಾ, ನನ್ನನ್ನು ಕರ್ಕೊಂಡು ಹೋಗ್ತಾ ಇದೆಯಾ, ನನ್ನನ್ನು ಎಲ್ಲಿಗೆ ಕರ್ಕೊಂಡು ಹೋಗು ಅಂದರೆ ಇಂದ್ರಾಯ ಇಂದೋ ಪರಿಸ್ರವ, ಆ ಭಗವಂತ ಇದ್ದಾನಲ್ವ, ಭಗವಂತನ ಬಳಿಗೆ ನನ್ನನ್ನು ಕರ್ಕೊಂಡು ಹೋಗು, ದೇವರ ಬಳಿಗೆ ನನ್ನನ್ನು ಕರ್ಕೊಂಡು ಹೋಗು, ದೇವರ ಬಳಿ. ಈ ಪ್ರಾರ್ಥನೆಯನ್ನು ವಾಯುದೇವನಲ್ಲಿ ಮಾಡುವಂಥದ್ದು. ಯತ್ರ ಶಂಖಚಕ್ರಗದಾಧರ ಸ್ಮರಣಂ ಮುಕ್ತಿಶ್ಚ ತತ್ರ ಮಾಮೃತಂ ಕೃಧೀಂದ್ರ ಆಯೇಂದೋ ಪರಿಸ್ರವ. ಬಹಳ ಸುಂದರ ಮಂತ್ರ ಅದು, ಕಡೆಗೆ ಹೇಳುವ ಮಂತ್ರ. ಎಲ್ಲಿ ಶಂಖಚಕ್ರ ಗದಾ ಪದ್ಮವನ್ನು ಹಿಡಿದ ನಾರಾಯಣ ಇದ್ದಾನೋ, ಎಲ್ಲಿ ಮುಕ್ತಿ ಇದೆಯೋ ಅಂಥ ಲೋಕಕ್ಕೆ ನನ್ನನ್ನು, ಅಂದರೆ ಸಾವಿಲ್ಲದ ಲೋಕ, ತತ್ರ ಮಾಂ ಅಮೃತಂ ಕೃಧೀಂದ್ರ ಆಯೇಂದೋ, ಅಂತಹ ಮುಕ್ತಿ ಲೋಕ ಏನಿದೆ, ಸಾವಿಲ್ಲದ ಲೋಕ, ಮತ್ತೆ ನನಗೆ ಸಾವಿಲ್ಲ, ಯಾಕಂದರೆ ಮತ್ತೆ ನಾನು ಹುಟ್ಟಿ ಬರೋಲ್ಲ, ಆ ಲೋಕಕ್ಕೆ ನನ್ನನ್ನು ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು ಅಂತ ನಾವು ಪ್ರಾರ್ಥನೆ ಮಾಡೋದು ಈ ವಾಯುದೇವನನ್ನು. ಯಾಕಂದರೆ ಈ ವಾಯುದೇವನ ವಾಯುದೇವನೇ ನಮಗೆ ವಾಹನ. ಆ ವಾಹನದಲ್ಲಿ ಕೂತು ನಾವು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಉಂಟು. ಅದಕ್ಕಾಗಿಯೇ ಆ ವಾಯುದೇವನಿಗೆ ಅಷ್ಟು ಮಹತ್ವವನ್ನು ಉಪನಿಷತ್ತುಗಳು, ಶಾಸ್ತ್ರಗಳು ಕೊಟ್ಕೊಂಡು ಹೋಗ್ತವೆ. ಈ ವಾಯುದೇವನನ್ನು ಆಶ್ರಯಿಸ್ತಿದ್ರೆ ನಮ್ಮ ಕಥೆ ಹೇಗಾಗತ್ತೆ ಅಂತ ಹೇಳಿದ್ರೆ ರಾಮಾಯಣದ ವಾಲಿಯ ಹಾಗೆ ಆಗ್ತದೆ. ನೋಡಿ, ನಿಜವಾಗ್ಲೂ ವಾಲಿ ದೊಡ್ಡ ರಾಮನ ಭಕ್ತ ಅವನು. ನಿಜವಾಗಿಯೂ ನಿಮ್ಗೆ ಎಷ್ಟರ ಮಟ್ಟಿಗೆ ಅಂದರೆ ಸುಗ್ರೀವನಿಗಿಂತಲೂ ಒಂದು ಕೈ ಹೆಚ್ಚೇ ಇವನು ವಾಲಿ. ಆದರೆ ಏನು ಮಾಡ್ತೀರಿ, ರಾಮಚಂದ್ರ ಆ ವಾಲಿ ಹತ್ರ ಹೋಗಲಿಲ್ಲ, ಸೀದಾ ಸುಗ್ರೀವನ ಹತ್ರ ಬಂದ. ಯಾಕೆ ಸುಗ್ರೀವನ ಹತ್ರ ಬಂದ? ತನ್ನ ಭಕ್ತ ನಿಜವಾಗ್ಲೂ ವಾಲಿ ಅಲ್ವಾ, ವಾಯಿ ಹತ್ರ ವಾಲಿ ಹತ್ರ ಹೋಗಬೇಕಿತ್ತಲ್ವ? ಸುಗ್ರೀವನಲ್ಲಿ ವಾಯಲ್ ವಾಲಿ ಅಷ್ಟು ಭಕ್ತಿ ಇಲ್ಲ, ಹಾಗಿದ್ರೆ ಯಾಕೆ ಬಂದ? ಇನ್ನು ಪೌರುಷದಲ್ಲೂ ಪರಾಕ್ರಮದಲ್ಲಿಯೂ ಕೂಡ ವಾಲಿಯ ಪರಾಕ್ರಮದ ಮುಂದೆ ಸುಗ್ರೀವನ ಪರಾಕ್ರಮ ಏನಿಲ್ಲ. ಇವಾಗ ನಿಜವಾಗ್ಲೂ ತನ್ನ ಹೆಂಡತಿ ಸೀತೆಯನ್ನು ಹುಡುಕಬೇಕು ಅಂತಿದ್ರೆ, ಅದಕ್ಕೆ ಸಹಾಯ ಬೇಕು ರಾಮಚಂದ್ರನಿಗೆ ಎಂದಿದ್ರೆ, ಅವನು ನಿಜವಾಗ್ಲೂ ಬರಬೇಕಾದದ್ದು ವಾಲಿ ಹತ್ರ.
ಬರಲಿಲ್ಲ, ಸುಗ್ರೀವನ ಹತ್ರ ಬಂದ. ಯಾಕೆ ಬಂದ ಸುಗ್ರೀವನ ಹತ್ರ? ನಿಮ್ಗೆ ಎಷ್ಟರ ಮಟ್ಟಿಗೆ ಅಂತೇಳಿದರೆ, ರಾಮನ ಬಗ್ಗೆ ನಂಬಿಕೆಯೂ ಕೂಡ ವಾಲಿಗಿದ್ದಷ್ಟು ಸುಗ್ರೀವನಿಗಿರಲಿಲ್ಲ. ಸುಗ್ರೀವನಿಗೆ ರಾಮನ್ ನಂಬಬೇಕು ಅಂತೇಳಿದರೆ ರಾಮ ಕೆಲವು ಪರೀಕ್ಷೆ ಒಡ್ಡಿದ ರಾಮನಿಗೆ. ನೋಡು, ಇಲ್ಲಿ ಏಳು ಮರ ಇದೆ, ಮರ ಮುರಿದು ಹಾಕು, ನೋಡು ಅಲ್ಲಿ ದುಂದುಬಿ ದೇಹ ಇದೆ, ಅದನ್ನು ನೀನು ದೂರಕ್ಕೆ ಬಿಸಾಕು, ಈ ರೀತಿಯೆಲ್ಲ ತಾನು ಅವನಿಗೆ ಕೆಲವೆಲ್ಲ ಪಂಥಗಳನ್ನು ಇಟ್ಟ. ಆದರೆ ವಾಲಿ ಆ ರೀತಿಯಲ್ಲ. ವಾಲಿ ಸುಗ್ರೀವನೊಟ್ಟಿಗೆ ಯುದ್ಧಕ್ಕೆ ಹೊರಟಾಗ ಅವನ ಹೆಂಡತಿ ತಾರೆ ಹೇಳ್ತಾಳೆ, ನೋಡ್ರಿ ಅಂಗದ ಹೇಳ್ತಾ ಇದ್ದ, ಈ ಸುಗ್ರೀವ ರಾಮಚಂದ್ರನೊಟ್ಟಿಗೆ ತಾನು ಗೆಳೆತನ ಮಾಡ್ಕೊಂಡಿದ್ದಾನಂತೆ, ಮಾತುಕತೆ ಆಗಿದೆಯಂತೆ, ಅದಕ್ಕೆ ಈ ರೀತಿ ನಿಮ್ಮನ್ನು ಯುದ್ಧ ಕರೀತಾ ಇದ್ದಾನೆ. ಇಲ್ಲಿವರೆಗೆ ಬಾಯಿ ಮುಚ್ಚಿಕೊಂಡು ಮುಚ್ಚುವ ಎಲ್ಲೋ ಮೂಲೆಯಲ್ಲಿದ್ದವ, ಅಡಗಿ ಕೂತಿದ್ದವ, ಇವಾಗ ಇಷ್ಟು ಧೈರ್ಯದಿದೆ, ತಾಕತ್ತಿದ್ರೆ ಬಾ ಅಂತ ವಾಲಿಯನ್ನು ಕರಿತಾನೆ ಯುದ್ಧಕ್ಕೆ ಅಂದರೆ ಇವನಿಂದ ರಾಮಚಂದ್ರ ಇದ್ದಾನೆ ಅಂತ. ಆದರೆ ನೋಡಿ, ಈ ಮಾತು ಕೇಳಿ ವಾಲಿ ಹೇಳಿದ್ದೇನು, ಏನಂದೇ, ರಾಮಚಂದ್ರನ ಗೆಳೆತನವನ್ನು ನನ್ನ ತಮ್ಮ ಸುಗ್ರೀವ ಮಾಡಿದಾನ, ಹಾಗಿದ್ರೆ ನನಗೆ ಭಯವೇ ಇಲ್ಲ ಅಂತ ಹೇಳ್ತಾನೆ. ಸರ್ವಜ್ಞಶ್ಚ ಕೃತಜ್ಞಶ್ಚ ಕಥಂ ಪಾಪಂ ಕರಿಷ್ಯತಿ ಅಂತ. ಆ ರಾಮಚಂದ್ರ ಸರ್ವಜ್ಞನಾದವನು, ಎಲ್ಲ ತಿಳಿದವನು, ಅವನು ಯಾವತ್ತಾದ್ರೂ ಕೆಟ್ಟದ್ದು ಮಾಡ್ತಾನ? ಮಾಡೋದಿಲ್ಲ. ಏನು ನಂಬಿಕೆ ವಾಲಿಗೆ? ಈ ನಂಬಿಕೆ ಸುಗ್ರೀವನಿಗಿರಲಿಲ್ಲ. ಆಮೇಲೆ ಮತ್ತೆ ಬಂತು, ಆಮೇಲೆ ಬಂತು ಬೇರೆ ಪ್ರಶ್ನೆ. ಅಲ್ಲ, ಇಷ್ಟೆಲ್ಲ ಇದ್ದರೂ ಕೂಡ ರಾಮಚಂದ್ರ ಯಾಕೆ ಸುಗ್ರೀವನ ಕಡೆಗೆ ಹೋದ? ಹನುಮನ ನಂಬಿದ ಸುಗ್ರೀವ ಗೆದ್ದ, ಹನುಮನ ನಂಬದ ವಾಲಿಯು ಬಿದ್ದ, ಹನುಮನ ಮತವೇ ಹರಿಯ ಮತವು. ಇದೇ ಕಾರಣ ಸುಗ್ರೀವ ಒಂದು ಒಳ್ಳೆ ದೊಡ್ಡ ಕೆಲಸ ಮಾಡಿದ್ದ. ಏನಂದರೆ ಹನುಮಂತನನ್ನು ಆಶ್ರಯಿಸಿದ್ದ. ಈ ಹನುಮಂತ ಮತ್ಯಾರೋ ಅಲ್ಲ, ವಾಯುದೇವನೇ. ನಾವು ಯಾವ ವಾಯುದೇವನ ಕಥೆಯನ್ನು ಕೇಳ್ತಾ ಇದ್ದೇವೆ, ಈ ವಾಯುದೇವನೇ ಹನುಮಂತನಾಗಿ ಬಂದದ್ದು. ಅಂತ ಹನುಮಂತನನ್ನು ಯಾವಾಗ ಆಶ್ರಯಿಸಿದ ಕೂಡಲೇ ರಾಮಚಂದ್ರ ಅವನ ಹತ್ರ ಬಂದ. ಅಂದರೆ ಸುಗ್ರೀವನಲ್ಲಿದ್ದ ಪ್ಲಸ್ ಪಾಯಿಂಟ್ ಏನು ವಾಲಿಯಲ್ಲಿಲ್ಲದೆ ಇದ್ದದ್ದು ಅಂತ ಹೇಳಿದ್ರೆ ಹನುಮಂತನನ್ನು ನಂಬಿದ್ದು. ವಾಲಿಯಲ್ಲಿರುವ ಮೈನಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಹನುಮಂತನನ್ನು ನಂಬದ್ದು. ನೋಡಿ, ಅದಕ್ಕಾಗಿ ರಾಮಚಂದ್ರ ಹತ್ತಿರ ಬಂದರೂ ಅವನನ್ನು ಪಡೀಲಿಕ್ಕಾಗಲಿಲ್ಲ. ನಮ್ಮ ಜೀವನದಲ್ಲೂ ಹೀಗೆ ಆಗುತ್ತೆ. ನಾವು ಆ ವಾಯುದೇವನನ್ನು ಆಶ್ರಯಿಸಲಿಲ್ಲ ಅಂತೇಳಿದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರೋಲ್ಲ ಅಂತೇಳಿದ್ರೆ ಭಗವಂತನನ್ನು ಆರಾಧನೆ ಮಾಡಿದ್ರೆ ನಮ್ಮ ಹತ್ರ ಬರೋಲ್ಲ. ನಿಜವಾಗಲೂ ಸುಗ್ರೀವ ಅಷ್ಟು ವೀಕ್ ಅವನು, ಆದರೆ ಎಲ್ಲವನ್ನ ಪಡೆದ ಅವನು. ಹೇಗೆ? ಹನುಮಂತನನ್ನು ಆಶ್ರಯಿಸಿ ಹನುಮಂತನ ಮೂಲಕ ರಾಮನ ಅನುಗ್ರಹ ಆಯಿತು, ನಮಗೂ ಆಯಿತು ಅಷ್ಟೇ. ದೇವರ ಅನುಗ್ರಹ ನಮಗಾಗಬೇಕು ಅಂದರೆ ವಾಯುದೇವರ ಮೂಲಕವೇ. ಆ ವಾಯುದೇವರ ಮೂಲಕವೇ ನಮಗೆ ಅನುಗ್ರಹ ಆಗುವಂಥದ್ದು, ಇಲ್ದಿರಾಗುವುದಿಲ್ಲ. ಇದನ್ನು ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾದದ್ದು. ಆ ಕಾರಣದಿಂದಲೇ ನಾವು ಏನು ಆರಾಧನೆಯನ್ನು ಮಾಡ್ತೇವೆ ಅದನ್ನು ಆ ಮುಖ್ಯ ಪ್ರಾಣನ ಮೂಲಕವೇ ಆರಾಧನೆಯನ್ನು ಮಾಡಬೇಕಾದದ್ದು. ಇದನ್ನು ಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಇದಕ್ಕಾಗಿ ವಾಯು ಜೀವೋತ್ತಮ ಅಂತ ತಿಳ್ಕೊಳ್ಬೇಕಾದದ್ದು. ನಮ್ಮ ಬೆಸ್ಟ್ ಫ್ರೆಂಡ್ ಆಪ್ತ ಸ್ನೇಹಿತ, ಗೆಳೆಯ, ತಂದೆ ತಾಯಿ ಸರ್ವಸ್ವವಾಗಿರುವವನು ವಾಯುದೇವನೇ. ಒಳಗೆ ಕೂತು ನಮ್ಮನ್ನು ಯಾವತ್ತೂ ನೋಡ್ಕೊಳ್ತಾ ಇರುವ. ನಾವು ಮೈ ಮರೆತರೂ ಅವನು ಮೈ ಮರೆಯವ. ನಾವು ಮೈ ಮರೆತರೂ ತೊಂದರೆ ಇಲ್ಲ, ಆದರೆ ಮುಖ್ಯ ಪ್ರಾಣ ಒಂದು ನಿಮಿಷ ಮೈ ಮರೆತ ಅಂತ ಹೇಳಿದ್ರೆ ದೇಹ ಬಿದ್ದು ಬಿಡ್ತದೆ. ಯಾಕಂದರೆ ಮತ್ತೆ ಉಸಿರಾಟ ಆಗೋಲ್ಲ. ಉಸಿರಾಟ ಬರೀ ಹಾಗೇ ಮಾಡ್ತಾ ಇಲ್ವಂತ ನೋಡಿ ಎಷ್ಟು ಉಪಕಾರ ಮಾಡ್ತಾ ಇದ್ದಾನೆಂದರೆ, ನಾವು ಒಮ್ಮೆ ಉಸಿರಾಟ ಇವನ್ನ ತಗೊಂಡು ಬಿಡ್ತೇವೆ ಅಂತ ತಿಳ್ಕೊಳ್ಳಿ, ಹೀಗೆ ಒಳಗೆ ತಗೊಂಡು ಹೊರಗೆ ಬಿಡ್ತೇವೆ ಅಂತ ಹೇಳಿದ್ರೆ ನಮ್ಮ ಪಾರಿಗೆ ಬರೀ ಒಂದು ಸಲ ಉಸಿರಾಟ ಆಯಿತು ಅಂತ ಅಷ್ಟೇ ಅಲ್ಲ, ಮತ್ತು ಅದೊಂದು ಮಂತ್ರ ಅಂತೆ. ವಾಯುದೇವ ಮಂತ್ರ ಜಪ ಮಾಡ್ತಾ ಇದ್ದಾನೆ ಅಂತ, ಹಂಸ ಮಂತ್ರ ಅಂತ, ದೇವರನ್ನು ಒಳಗೆ ಕೂತು ತಾನು ಧ್ಯಾನ ಮಾಡ್ತಾ ಇದ್ದಾನಂತೆ. ಎಷ್ಟು ಬಾರಿ ಅಂದರೆ ದಿನಕ್ಕೆ ಅದೇ ಇಪ್ಪತ್ತೊಂದು ಸಾವಿರದ ಆರು ಬಾರಿ ಹಂಸ ಮಂತ್ರವನ್ನು ಜಪ ಮಾಡ್ತಾನಂತೆ. ನಾವಿದನ್ನು ತಿಳ್ಕೊಂಡ್ರೂ ಸಾಕಂತ ನೋಡಿ, ಆ ವಾಯುದೇವ ನನ್ನೊಳಗೆ ಕೂತು ಪ್ರತಿದಿನವೂ ಆ ಹಂಸ ಮಂತ್ರವನ್ನು ಜಪ ಮಾಡ್ತಾ ಇದ್ದಾನಂತ ನಾವು ಪ್ರತಿದಿನ ಬೆಳಗ್ಗೆ ಎದ್ದು ಅದನ್ನು ಸ್ಮರಣೆ ಮಾಡಿದ್ದು ಅಂತ ಹೇಳಿದ್ರೆ, ಹೇ ವಾಯುದೇವ ನನಗೆ ಆ ಪುಣ್ಯವನ್ನು ಕೊಡು ಅಂದರೆ, ಅವನು ಇವತ್ತು ಬೆಳಗ್ಗಿನ ನಾಳೆ ಬೆಳಗಿನ ತನಕ ಏನು ಇಪ್ಪತ್ತೊಂದು ಬಾ ಸಾವಿರದ ಆರುನೂರು ಬಾರಿ ಜಪ ಮಾಡಿದ್ದಾನೆ, ಆ ಪುಣ್ಯ ಎಲ್ಲ ನಮಗೆ ಕೊಟ್ಟುಬಿಡ್ತಾನೆ. ಯಾರಿಗೆ ಕೊಡುವವರಿದ್ದಾರೆ? ದಕ್ಷಿಣ ಕೊಡದೆ ಯಾರಾದರೂ ಪುಣ್ಯ ಕೊಡ್ತಾರಾ? ದಕ್ಷಿಣ ಕೊಡಲೇ, ಆದರೆ ಏನನ್ನೂ ಬಯಸದೆ ಆ ಪುಣ್ಯವನ್ನು ನಮಗೆ ಕೊಟ್ಟು ಬಿಡ್ತಾನೆ. ಇಷ್ಟು ಉಪಕಾರವನ್ನು ಮಾಡ್ತಾ ಇರುವಂಥವನು ವಾಯುದೇವ. ಅದರಿಂದಾಗಿಯೇ ಆ ವಾಯುವನ್ನು ಜೀವೋತ್ತಮ, ಈ ಜೀವೋತ್ತಮ ಅಂತ ತಿಳಿಯುವುದರಿಂದ ನಮಗೇನು ಲಾಭ ಅಂದರೆ ಅವನೇ ನಮಗೆ ಬಹಳ ಆಪ್ತನಾದವನು ಈ ವಾಯುದೇವನೇ. ಅದರಿಂದಾಗಿಯೇ ನೋಡಿ ಈ ಹನುಮಂತನಾಗಿ, ಭೀಮಸೇನನಾಗಿ, ಹಾಗೆಯೇ ಈ ಕಲಿಯುಗದಲ್ಲಿ ಮಧ್ವಾಚಾರ್ಯರಾಗಿ ಇದೇ ವಾಯುದೇವನೇ ಬಂದವನು ಅಂತ ಪುರಾಣಗಳಲ್ಲಿ ಬಹಳ ಸ್ಪಷ್ಟವಾಗಿ ಬರ್ತದೆ. ಇದೇನು ನಮಗೆ ಸ್ವಲ್ಪ ನಂಬಿಕೆ ಬರೋಲ್ಲ. ಯಾಕೆ ಅಂತ ಹೇಳಿದರೆ, ನೀವು ಕೆಲವು ಈ ಶಿವಪುರಾಣ ಅದರಲ್ಲಿ ನೋಡಿದರೆ ಏನು ಕಾಣಿಸ್ತದೆ ಅಂದರೆ ಹನುಮಂತ ಶಿವನ ಅವತಾರ ಅಂತಿದೆ. ಅಷ್ಟು ಮಾತ್ರ, ಇನ್ನು ಕೆಲವು ಕಡೆಯೂ ಕೂಡ ಹಾಗೆ ನಿಮಗೆ ಕಾಣಿಸ್ತದೆ, ಹನುಮಂತ ಅಂದರೆ ಶಿವನ ಅವತಾರ ಅಂತ, ಶಿವನ ಹನುಮಂತನಾಗ ಬಂದದ್ದು ಅಂತ ಈ ರೀತಿ ಇದೆ. ನೀವೇನೋ ಇಲ್ಲಿ ವಾಯುದೇವ ವಾಯುದೇವ ಅಂತ ಹೇಳ್ತೀರಲ್ವ, ನಿಜವಾಗ್ಲೂ ವಾಯುಪುತ್ರ ಅಂತ ಹೇಳಿದ್ರೆ ಹೌದು, ಅಪ್ಪ ಮಗ ಒಬ್ಬನೇ ಆಗ್ಲಿಕ್ಕೆ ಸಾಧ್ಯವಾ? ಇದು ಒಂದು ಪ್ರಶ್ನೆ ಬರ್ತದೆ, ಅಪ್ಪ ಮಗ ಒಂದೇ ಆಗ್ಲಿಕ್ಕೆ ಸಾಧ್ಯವಾ ಅಂತ. ಯಾಕೆ ಸಾಧ್ಯ ಇಲ್ಲ? ಇವಾಗ ಧರ್ಮರಾಜ ಅಂದರೆ ಯಾರು? ಧರ್ಮರಾಜನನ್ನು ಯಮಧರ್ಮನೇ. ಆ ಧರ್ಮರಾಜನ ಅಪ್ಪ ಯಾರು? ಅವನೇ ಯಮಧರ್ಮನೇ. ಅರ್ಜುನ ಯಾರು? ಇಂದ್ರ. ಅರ್ಜುನ ಇಂದ್ರ. ಹಾಗಿದ್ರೆ ಅವನಪ್ಪ ಯಾರು? ಇಂದ್ರ. ಅವನಪ್ಪನೇ ಇಂದ್ರ, ಅವನು ಅವನೇ ಇಂದ್ರನೇ. ಇದನ್ನು ನಾವು ಒಪ್ಕೊಳ್ತೇವೆ. ಇಲ್ಲೂ ಆಗಿದೆ, ವಾಯುದೇವನೇ ತಾನು ಬಂದ ಅಂಜನಾದೇವಿಯನ್ನು ಸ್ಪರ್ಶ ಮಾಡಿದ್ದು. ಸ್ಪರ್ಶ ಮಾಡಿ ತಾನೇ ಮಗುವಾಗಿ ಒಳಗೆ ಕೂತದ್ದು, ಆಂಜನೇಯನಾಗಿ ತಾನೇ ಹೊರಗೆ ಬಂದದ್ದು. ಅಲ್ಲ, ಮತ್ತೆ ಶಿವಪುರಾಣದಲ್ಲಿ ಹೇಳಿದ್ದೆಲ್ಲ ತಪ್ಪಾ? ಅದೆಲ್ಲ ಏನಂದರೆ ಸ್ವಲ್ಪ ಕನ್ಫ್ಯೂಷನ್ ಮಾಡಲಿಕ್ಕೆ ಈ ರೀತಿ ಹೇಳ್ತಾ ಇರ್ತಾರೆ.
ಈ ವಾಯುದೇವರ ಬಗ್ಗೆ ನೋಡಿ, ಈ ವಿಷ್ಣುವು ಆದರೂ ವಾಯು, ಇವರಿಬ್ಬರಲ್ಲಿರುವಂತಹ ಒಂದು ಸಾಮ್ಯ ಏನು ಅಂತ ಹೇಳಿದರೆ, ಯಾವ ದುಷ್ಟರೂ ಇವರನ್ನು ಆರಾಧನೆ ಮಾಡೋಲ್ಲ. ವಿಷ್ಣುವನ್ನು ಈ ದೈತ್ಯರು, ಅಸುರರು ಇವರ್ಯಾರೂ ಆರಾಧನೆ ಮಾಡೋದಿಲ್ಲ. ಹಾಗೆಯೇ ಈ ವಾಯುದೇವ ಏನಿದ್ದಾನೆ, ವಾಯುದೇವರನ್ನು ಯಾವ ದುಷ್ಟರು ಆರಾಧನೆ ಮಾಡೋದಿಲ್ಲ. ನಿಮಗೆ ಸ್ವಾರಸ್ಯ ಏನಂದರೆ, ವಾಯುದೇವ ಬ್ರಹ್ಮದೇವರು ಇಬ್ಬರೂ ಸಮಾನರು. ಆದರೆ ಬ್ರಹ್ಮದೇವರನ್ನು ದೈತ್ಯರ ಆರಾಧನೆ ಮಾಡ್ತಾರೆ. ಹಿರಣ್ಯಕಶಿಪು ಬ್ರಹ್ಮನನ್ನು ಆರಾಧನೆ ಮಾಡಿದ್ರು. ಆದರೆ ವಾಯುವನ್ನು ಯಾರೂ ಆರಾಧನೆ ಮಾಡೋಲ್ಲ. ಯಾಕಂದ್ರೆ ಅಷ್ಟು ಸ್ಟ್ರಿಕ್ಟು ವಾಯುದೇವ. ಯಾರು ಒಳ್ಳೆಯವರಿದ್ದಾರೆ ಅವರನ್ನು ಮಾತ್ರ ರಕ್ಷಣೆ ಮಾಡುವುದು, ದುಷ್ಟರನ್ನು ಯಾವತ್ತೂ ಹೊಡೆದಾಕುವುದೇ. ಹನುಮಂತ ಇದ್ದಾಗೆ ಹನುಮಂತ ಯಾವತ್ತೂ ದುಷ್ಟರ ಕೈ ಹಿಡಿಲಿಲ್ಲ, ಭೀಮಸೇನ ಯಾವತ್ತೂ ದುಷ್ಟರನ್ನು ಸೀಳದೆ ಬಿಡಲಿಲ್ಲ. ಹಾಗೆಯೇ ಈ ವಾಯುದೇವರ ಒಂದು ಗುಣವೇ ಹಾಗೆ. ಅಂತಹ ಆ ವಾಯುದೇವನೇ ಹನುಮಂತನಾಗಿ ಬಂದದ್ದು. ಇದನ್ನು ರಾಮಾಯಣದಲ್ಲಿ ನಾವು ನೋಡ್ಬೋದು. ಆದರೆ ನೀವು ಶಿವ ಅಂತ ಹೇಳ್ತೀರಲ್ವ, ಇಲ್ಲ, ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದರೆ ನೋಡಿ, ಒಂದು, ಯಾವನೇ ಒಬ್ಬ ದೇವತೆ, ಯಾರೇ ದೇವತೆಗಳಾದರೂ ಕೂಡ ತಾವೇ ವರ ಕೊಟ್ಟು ತಾವೇ ಮೋಸ ಮಾಡೋಲ್ಲ. ಈ ರಾವಣ ಏನಿದ್ದಾನೆ, ದೊಡ್ಡ ಶಿವಭಕ್ತ ಅವನು. ಆತ್ಮಲಿಂಗದ ಕತೆ ಕೇಳಿದೆವಲ್ವ, ಶಿವನಿಂದ ಆತ್ಮಲಿಂಗವನ್ನು ಒಲಿಸ್ಕೊಂಡು ಬಂದು. ಅಂತಹ ರಾವಣನ ವಿರುದ್ಧವಾಗಿ ಹನುಮಂತ ಬಂದು ಇಡೀ ಲಂಕೆಯನ್ನು ಧ್ವಂಸ ಮಾಡಿದ. ಆ ರಾವಣನಿಗೆ ಗುದ್ದು ಕೊಟ್ಟು ಅವನನ್ನು ಸೋಲಿಸ್ಲಿಕ್ಕೂ ಸೋಲಿಸಿದ. ಒಂದೊಮ್ಮೆ ಆ ಹನುಮಂತ ಶಿವನೇ ಆಗಿದ್ದರೆ ತನ್ನ ಭಕ್ತನಿಗೆ ತಾನು ಗುದ್ದು ಕೊಡ್ತಾನ, ತನ್ನ ಭಕ್ತನ ಪಟ್ಟಣವನ್ನು ನಾಶ ಮಾಡ್ತಾನ? ಸಾಧ್ಯವೇ ಇಲ್ಲ. ಯಾವತ್ತೂ ಆ ರೀತಿ ಮಾಡೋಲ್ಲ. ನಡೆದದ್ದು ಉಂಟು ನೋಡಿ, ಇದು ಹಾಗೆ ನಡೆದದ್ದು ಉಂಟು. ಈ ಇಬ್ಬರಿದ್ರು ಮಹಾದುಷ್ಟರು, ಸಾಲ್ವನ ಮಕ್ಕಳು, ಹಂಸ ಡಿಭಕರು ಅಂತ. ಇವರು ದುರ್ವಾಸರಿಗೆ ಅವಮಾನ ಮಾಡ್ತಾರೆ. ಎಷ್ಟರ ಮಟ್ಟಿಗೆ ಅವಮಾನ ಮಾಡ್ತಾರೆ ಅಂದರೆ, ಅವರು ಸನ್ಯಾಸಿಗಳು. ಆ ಸನ್ಯಾಸಿಗಳು ಮಾನವನ್ನು ಮುಚ್ಚಿಕೊಳ್ಳಿಕ್ಕಿರುವಂತಹ ಒಂದು ಕೌಪೀನ, ಒಂದು ಸಣ್ಣ ವಸ್ತ್ರ, ಅದನ್ನು ಸಮೇತ ಅವರಿಂದ ಕಿತ್ತುಕೊಂಡು ಅವರನ್ನು ಬತ್ತಲೆ ಮಾಡಿ ಓಡಿಸ್ತಾರೆ. ನಿಜವಾಗ್ಲೂ ಕೂಡ ದುರ್ವಾಸರಿಗೆ ಬೇರೆ ಯಾರಾದರೂ ಮಾಡಿದರೆ ಶಾಪ ಕೊಟ್ಟು ಅಲ್ಲೇ ಸುಟ್ಟು ಭಸ್ಮ ಮಾಡ್ತಾಯಿದ್ರು. ಆದರೆ ಹಂಸಡಿಬಕರಿಗೆ ಏನೂ ಮಾಡಲಿಕ್ಕಾಗಲಿಲ್ಲ. ಸೀದಾ ಕೃಷ್ಣನ ಹತ್ರ ಬಂದು ದ್ವಾರಕೆಗೆ ಬಂದವರು ಹೇಳುವುದೇನೆಂದರೆ, ನೋಡು ಕೃಷ್ಣ, ಹಂಸಡಿಬಕರು ನನಗೆ ಈ ರೀತಿ ಅವಮಾನ ಮಾಡಿದ್ದಾರೆ, ನೀನು ಅವರನ್ನು ಸಂಹಾರ ಮಾಡಬೇಕು ಅಂತ. ಅಲ್ಲ, ನೀವೇ ಮಾಡ್ಬೋದಿತ್ತಲ್ವ ಅಂದರೆ, ಇಲ್ಲ, ನಾನೇ ಹಂಸಡಿಬಕರಿಗೆ ವರ ಕೊಟ್ಟದ್ದು ಅಂತ. <laughs> ಯಾಕಂದರೆ ಈ ದುರ್ವಾಸರು ಬೇರೆ ಅಲ್ಲ, ಶಿವ ಬೇರೆ ಅಲ್ಲ, ಶಿವನದ್ದೇ ಅವರ ಅವತಾರ ದುರ್ವಾಸರು. ನಾನೇ ಅವರಿಗೆ ವರ ಕೊಟ್ಟು ನಾನೇ ಅವರನ್ನು ಕೊಲ್ಲಿಕ್ಕಾಗೋಲ್ಲ, ಅದಕ್ಕೆ ನೀನು ಕೊಲ್ಲಬೇಕು. ನೋಡಿ, ಹೀಗೆ ಯಾವ ದೇವತೆಯು ತಾನೇ ವರ ಕೊಟ್ಟು ತಾನೇ ಕೊಲ್ಲಲ್ಲ. ಭಸ್ಮಾಸುರನ ಕಥೆ ಇಲ್ಲಿದೆ ಆದದ್ದು ತಾನೇ. ಭಸ್ಮಾಸುರನಿಗೆ ವರ ಕೊಟ್ಟದ್ದೇ ಶಿವ. ಆ ಭಸ್ಮಾಸುರ ಶಿವನನ್ನು ಕೊಲ್ಲಿಕ್ಕೆ ಹೋದಾಗ ಶಿವ ಅವನನ್ನು ಭಸ್ಮ ಮಾಡಲಿಲ್ಲ. ಯಾಕಂತ ಹೇಳಿದ್ರೆ ತಾನೇ ವರ ಕೊಟ್ಟಿದ್ದ ಅವನಿಗೆ. <laughs> ಇದೇ ಸಮಸ್ಯೆ. ಇದೇ ರೀತಿ ಒಂದೊಮ್ಮೆ ರಾವಣ ಶಿವಭಕ್ತನಾಗಿದ್ದರಿಂದಾಗಿ ಹನುಮಂತ ಶಿವನ ಅವತಾರ ಆಗಿದ್ದರೆ ರಾವಣನ ಬಳಿ ಯುದ್ಧಕ್ಕೆ ಹೋಗ್ತಾನೇ ಇರಲಿಲ್ಲ.
ಹೋಗಿದ್ದಾನೆ ಅಂತ ಹೇಳಿದ್ರೆ ಶಿವನ ಅವತಾರ ಅಲ್ಲ ಅಂತ ಹೇಳೋದು ಸ್ಪಷ್ಟ. ಮತ್ತೇನೆಂದರೆ ಕೇವಲ ಕನ್ಫ್ಯೂಷನ್ಗೋಸ್ಕರ ಇದೆಲ್ಲ ಪುರಾಣಗಳಲ್ಲಿ ಬರ್ತದೆ, ನಿಜವಾದ ಕಥೆ ಅಲ್ಲ. ಮತ್ತು ವಾಯುದೇವನದ್ದೇ ಅವತಾರ, ಹನುಮಂತ, ಭೀಮಸೇನ ಹಾಗೂ ಈ ಕಲಿಯುಗದಲ್ಲಿ ಮಧ್ವಾಚಾರ್ಯರು. ಇದು ನಮಗೆ ವೇದ ಶಾಸ್ತ್ರ ಪುರಾಣಗಳಲ್ಲಿ ಬಹಳ ಸ್ಪಷ್ಟವಾಗಿ ಕಾಣುವಂಥದ್ದು, ನೋಡಬೇಕಾದದ್ದು ನಾವು. ಅದರಿಂದಾಗಿ ನಾವು ಈ ವಾಯು ಜೀವೋತ್ತಮ ಅಂತ ತಿಳ್ಕೊಂಡಿದ್ರಾಗಿ ನಮಗೆ ಏನು ಲಾಭ, ಇದರಿಂದ ಏನು ಪ್ರಯೋಜನ ಇದೆ ಅಂತೇಳಿದರೆ, ನಾವು ದೇವರ ಬಳಿ ಹೋಗಬೇಕು ಅಂತೇಳಿದರೆ ಆ ವಾಯುವಿನ ಒಳಗೆ ದೇವರ ಉಪಾಸನೆಯನ್ನು ಮಾಡಬೇಕು. ಅದು ಎಷ್ಟರ ಮಟ್ಟಿಗೆ ಅಂತೇಳಿದರೆ, ಇವಾಗ ನಮಗೆ ಇಲ್ಲಿ ಏನಾದರೂ ದೇವರಿಂದ ಸಿಗಬೇಕಾಗಿದೆ ಅಂತ ತಿಳ್ಕೊಳ್ಳಿ, ಏನಾದರೂ ದೇವರೇ ನನಗೆ ಅದು ಕೊಡು ಇದು ಕೊಡು ಏನಾದರೂ ಪಡಿ ಬಯಸಬೇಕಾಗಿದೆ ಅಂದರೆ ಆವಾಗ ಹನುಮಂತನ ಒಳಗೆ ದೇವರ ಉಪಾಸನೆಯನ್ನು ಮಾಡಬೇಕು. ಹನುಮಂತನೊಳಗೆ ಯಾವಾಗ ನಾವು ದೇವರ ಉಪಾಸನೆಯನ್ನು ಮಾಡ್ತೇವೆ ಆವಾಗ ದೇವರಿಂದ ಕೇಳಿದ್ದನ್ನು ನಾವು ಪಡೀಲಿಕ್ಕಾಗತ್ತೆ. ಇನ್ನೊಂದೇನು ಒಂದು ಫೆಸಿಲಿಟಿ ದೇವರು ಕೊಟ್ಟಿದ್ದಾನೆ ವಾಯುದೇವನಿಗೆ ಅಂತ ಹೇಳಿದರೆ, ವಾಯುದೇವರು ನಮಗೋಸ್ಕರ ಏನು ಕೇಳ್ತಾರೆ ದೇವರ ಹತ್ರ, ದೇವರಿಲ್ಲ ಅಂತ ಹೇಳಲ್ವಂತೆ. ಹನುಮಂತನಿಗೆ ಸ್ಪಷ್ಟ ಹೇಳಿದ್ದಾನೆ, ನೀನು ನನ್ನ ಭಕ್ತರಿಗೋಸ್ಕರ ಏನೇನು ಕೇಳ್ತೀಯ ನಾನು ಯಾವತ್ತೂ ಇಲ್ಲ ಅಂತ ಹೇಳಲ್ಲ, ಕೊಟ್ಟೆ ಕೊಡ್ತೇನೆ ಅಂತ. ಅದಕ್ಕಾಗಿ ನಮ್ಮ ಅಭೀಷ್ಟವನ್ನು ಪೂರ್ಣ ಮಾಡಲಿಕ್ಕೆ ಹನುಮಂತನೊಳಗೆ ದೇವರ ಆರಾಧನೆಯನ್ನು ಮಾಡಬೇಕು. ಇನ್ನು ಭಯ ಆಗ್ತಾ ಇದೆ, ಏನು ಶತ್ರುಗಳ ಕಾಟ ಇದೆ, ಸಿಕ್ಕಾಪಟ್ಟೆ ಶತ್ರುಗಳ ಕಾಟ ಇದೆ. ಅಂಥ ಸಂದರ್ಭದಲ್ಲಿ ಇದೇ ವಾಯುದೇವರ ಎರಡನೇ ಅವತಾರ ಭೀಮಸೇನ. ಆ ಭೀಮಸೇನನೊಳಗೆ ವಿಶೇಷವಾಗಿ ನರಸಿಂಹನ ಆರಾಧನೆಯನ್ನು ಮಾಡಬೇಕು. ಅವಾಗೇನಾಗತ್ತೆ ಅಂದರೆ ಎಂಥ ಶತ್ರುಗಳ ಕಾಟ ಇದ್ರೂ ಹೋಗುತ್ತೆ. ಅಷ್ಟು ಮಾತ್ರ ಅಲ್ಲ, ಎಂಥ ಭಯ ಇದ್ರೂ ಪರಿಹಾರ ಆಗುತ್ತೆ. ಇನ್ನು ಮೂರನೆಯದ್ದಾಗಿ ಜ್ಞಾನ ಬೇಕು, ದೇವರ ಬಗ್ಗೆ ತಿಳ್ಕೊಳ್ಬೇಕು, ದೇವರ ಜ್ಞಾನ ಬೇಕು. ಆವಾಗ ಮಧ್ವಾಚಾರ್ಯರೊಳಗೆ ಭಗವಂತನ ಆರಾಧನೆಯನ್ನು ಮಾಡಬೇಕು. ಮಧ್ವಾಚಾರ್ಯರ ಒಳಗೆ ವಿಶೇಷವಾಗಿ ನಾವು ಇದೇ ನಾರಾಯಣನ ಆರಾಧನೆಯನ್ನು ಮಾಡಿದರೆ ನಮಗೆ ಜ್ಞಾನ ಪ್ರಾಪ್ತಿಯಾಗ್ತದೆ. ಇದು ಬರೀ ಸುಮ್ಮನೆ ಹಾಗೆ ಹೇಳ್ತಾ ಇರೋದಲ್ಲ. ಇವಾಗ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೇನೆ ಅಂತ ತಿಳ್ಕೊಳ್ಳಿ, ಇಷ್ಟು ನಿಮ್ಮ ಮುಂದೆ ದೇವರ ವಿಷಯವನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಇದು ಸುಮ್ಮನೆ ಹೇಳ್ತಾ ಇರೋದಲ್ಲ. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ನಾನೊಬ್ಬ ದಡ್ಡ ವ್ಯಕ್ತಿ. ನಾನು ಇವಾಗ ನಿಮ್ಮ ಮುಂದೆ ಇಷ್ಟು ದೇವರ ಬಗ್ಗೆ ಹೇಳ್ತೇನೆ ಅಂದರೆ ಅದಕ್ಕೆ ಕಾರಣ ಆ ಮಧ್ವಾಚಾರ್ಯರೊಳಗೆ ದೇವರನ್ನು ಉಪಾಸನೆ ಮಾಡ್ತಾ ಇರೋದೇ ಕಾರಣ. ಆ ಮಧ್ವಾಚಾರ್ಯರೊಳಗೆ ದೇವರ ಉಪಾಸನೆಯನ್ನು ಮಾಡುವುದರಿಂದಾಗಿ ಆ ಮಧ್ವಾಚಾರ್ಯರ ಒಳಗೆ ದೇವರು ಕೂತು ನನ್ನಿಂದ ಏನು ಹೇಳಿಸ್ತಾರೆ ಅದನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಇದೆಲ್ಲ ಏನಂದರೆ ವಿತ್ ಪ್ರಾಕ್ಟಿಕಲ್ ನಾನು ಹೇಳ್ತಾ ಇರೋದು, ನನ್ನ ಅನುಭವದೊಟ್ಟಿಗೆ ಹೇಳ್ತಾ ಇರೋದು. ಅದರಿಂದಾಗಿ ಈ ವಾಯು ಜೀವೋತ್ತಮ ಅನ್ನುವುದೇನಿದೆ ಇದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾದದ್ದು. ಯಾಕಂದರೆ ಹರಿಸರ್ವೋತ್ತಮ ಏನಿದೆ ಆ ಲಿಂಕ್ ಪಡೀಲಿಕ್ಕೆ, ಆ ಹರಿಸರ್ವೋತ್ತಮ ಲಿಂಕನ್ನು ಪಡೀಲಿಕ್ಕೆ ವಾಯುಜೀವೋತ್ತಮ ಅನ್ನುವುದು ನಮಗೆ ಮಾರ್ಗ. ಈ ಎರಡನ್ನೂ ನಾವು ತಿಳ್ಕೊಂಡು ಇದೆರಡನ್ನೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ವು ಅಂತ ಹೇಳಿದರೆ ಇಡೀ ಶಾಸ್ತ್ರ ಪುರಾಣ ಎಲ್ಲ ನಾವು ತಿಳ್ಕೊಂಡಾಗಾಯಿತು.
ನಮ್ಮ ಜೀವನದಲ್ಲಿ ನಾವು ಏನು ಗುರಿ ಮುಟ್ಟಬೇಕಿತ್ತೋ ಅದನ್ನು ಮುಟ್ಲಿಕ್ಕೆ ಸಾಧ್ಯ ಉಂಟು. ಅದರಿಂದಾಗಿ ಎರಡು ಬಹಳ ಮುಖ್ಯವಾದ ವಿಷಯಗಳು ಹರಿ ಸರ್ವೋತ್ತಮ ಅಂತ ಹಾಗೂ ವಾಯುಜೀವೋತ್ತಮ ಅಂತ. ಎರಡನ್ನ ನಮ್ಮ ಮನಸ್ಸಿನಲ್ಲಿ ಮತ್ತೆ ಮತ್ತೆ ಅನುಸಂಧಾನವನ್ನು ಮಾಡಿಕೊಳ್ಳೋಣ. ಮಾಡಿಕೊಂಡು ನಾವು ಕೂಡ ಆ ವಾಯುದೇವನ ಮೂಲಕ ಆ ಭಗವಂತನ ಅನುಗ್ರಹವನ್ನು ಪಡೆಯುವ ಈ ಜೀವನವನ್ನು ಸಾರ್ಥಕವನ್ನು ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಈ ಹರಿಸರ್ವೋತ್ತಮ ಹಾಗೂ ವಾಯುಜೀವೋತ್ತಮ ಈ ವಿಷಯವನ್ನು ಹೇಳಿ ಹೇಳುವುದರಿಂದಾಗಿ ನಮಗೆ ಜ್ಞಾನ ಬರ್ತದೆ ಅಂತ ಏನು ಇದಕ್ಕೆ ಪ್ರೇರಣೆಯನ್ನು ಕೊಟ್ಟು, ಅಷ್ಟು ಮಾತ್ರ ಅಲ್ಲ, ಇದಕ್ಕೆ ಏನು ಖರ್ಚಾಗತ್ತೆ ಅದನ್ನು ನಾವು ಕೊಡ್ತೇವೆ ಅಂತ ಅದನ್ನು.